Banana halva.
ನಮಸ್ಕಾರ ವೀವರ್ಸ್, ನನ್ನ ಹೆಸರು prapeethamohan ಅಂತ. ನಾನಿವತ್ತು Halva ಯಾವ ಥರ ಮಾಡೋದಂತ ಹೇಳಿಕೊಡ್ಲಿಕ್ಕಿದ್ದೇನೆ.
ಹಲ್ವಕ್ಕೆ ಬೇಕಾಗುವ ಸಾಮಗ್ರಿಗಳು: ನೇಂದ್ರ ಬನಾನ ನಾಲ್ಕು, ಜಾಗ್ರಿ ಅರ್ಧ K G, corn flour two spoon, ಆದಮೇಲೆ ತುಪ್ಪ ತುಪ್ಪ ಎಂಟು ಸ್ಪೂನು, ಆದಮೇಲೆ ಕಾರ್ಡಮಮ್ ಸ್ವಲ್ಪ. ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗ್ತದೆ ಹಲ್ವಕ್ಕೆ. Halva ಹೇಗೆ ಮಾಡುವುದಂತ ನೋಡೋಣ ಬನ್ನಿ. ಒಂದು ಪಾತ್ರೆಯಲ್ಲಿ ಅರ್ಧ ಕೆ ಜಿಯಷ್ಟು ಬೆಲ್ಲವನ್ನು ಪಾಕ ಮಾಡಿ ಸೈಡಿಗೆ ಇಟ್ಟುಬಿಡಿ, ಗಟ್ಟಿ ಪಾಕ ಬೇಡ, ಆಯಿತಾ. ಆದಮೇಲೆ ಒಂದು ಮಿಕ್ಸಿ ಜಾರಿಗೆ ಬನಾನ ಹಾಕಿಕೊಳ್ಳಿ. ನಾಲ್ಕು ಬನಾನ ಹಾಕಿಕೊಂಡಿದ್ದೇನೆ. ಆದಮೇಲೆ ಕಾರ್ಡಮಮ್ ಹಾಕಿಕೊಂಡಿದ್ದೇನೆ. ಆದಮೇಲೆ ಎರಡು ಸ್ಪೂನು ಕಾರ್ನ್ ಫ್ಲೋರ್ ಹಾಕಿಕೊಂಡಿದ್ದೇನೆ, ಆಯಿತಾ. ಇದಿಷ್ಟನ್ನು ಹಾಕಿ ರುಬ್ಬಿಕೊಳ್ಳಿ. ಆದಮೇಲೆ ಕ್ಯಾಶ್ಯೂನಟನ್ನು ಫ್ರೈ ಮಾಡಿ ಒಂದು ಸೈಡಿಗೆ ಇಟ್ಟುಕೊಳ್ಳಿ. ಆದಮೇಲೆ ಒಂದು ಪಾತ್ರೆಗೆ ಎರಡು ಸ್ಪೂನ್ ತುಪ್ಪವನ್ನು ಹಾಕಿ ಅದರ ಮೇಲೆ ಬನಾನ ಮಾಡಿದ ಪೇಸ್ಟನ್ನು ಹಾಕಿಕೊಳ್ಳಿ. ಚೆನ್ನಾಗಿ ಹುರಿರಿ. ಆದಮೇಲೆ ಮಾಡಿದ ಪಾಕದ ಬೆಲ್ಲ ಪಾಕದ ನೀರನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಕಲಕಿ. ಇದು ನಾವು ತುಂಬ ಸಲ ಈ ಥರ ಕಲಕ್ತಾನೇ ಇರಬೇಕು. ಈಗ ನೀರಿದೆ ಅಲ್ಲ, ಅದು ಗಟ್ಟಿಯಾಗುವ ತನಕ ಕಲಕ್ತಾ ಇರಬೇಕು. ಮಧ್ಯ ಮಧ್ಯದಲ್ಲಿ ತುಪ್ಪ ಹಾಕ್ತಾ ಇರಬೇಕು. ತುಪ್ಪ ಎಷ್ಟು ಹಾಕಿದರೆ ಅಷ್ಟು ಚೆನ್ನಾಗಿ ಬರ್ತದೆ ಅಲ್ವಾ. ತುಪ್ಪ ಜಾಸ್ತಿ ಬೇಡ ಅಂತಿದ್ದವರು ಎಂಟು ಸ್ಪೂನು ಹಾಕ್ಕೊಳ್ಬೋದು, ಆಯಿತಾ. ಫಸ್ಟಿಗೆ ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಒಮ್ಮೆಲೆ ಹಾಕೋದಲ್ಲ, ಅದು ಗಟ್ಟಿ ಆಗ್ತಾ ಹೋದಾಗೆ ತುಪ್ಪ ಹಾಕ್ತಾ ಹೋಗೋದು, ಆಯಿತು. ಅದು ಗಟ್ಟಿ ಆಗ್ತಾ ಹೋದಾಗೆ ತುಪ್ಪವನ್ನು ಆ್ಯಡ್ ಮಾಡ್ತಾ ಹೋದರೆ ಆಯಿತು, ಒಮ್ಮೆಲೆ ತುಪ್ಪ ಹಾಕೋದಲ್ಲ. ಇದು ಕ್ಯಾಶ್ಯೂನೆಟ್ ಹಾಕ್ಕೊಳ್ಳಿ. ಅದು ಸ್ವಲ್ಪ ಗಟ್ಟಿಯಾಗಲಿಕ್ಕೆ ಬರುವಾಗ ಅದಕ್ಕೆ ಕ್ಯಾಶ್ಯೂನೆಟ್ ಹಾಕ್ಕೊಳ್ಳಿ. ಚೆನ್ನಾಗಿ ಕಲಕಿ, ಅದು ಕಲಕ್ತಾ ಇರಬೇಕು. ತುಂಬ ಗಟ್ಟಿಯಾಗುವ ತನಕ ಕಲಕ್ತಾ ಇರಿ. ಇದು ನೋಡಿ, ಈಗ ಇಷ್ಟು ದಪ್ಪ ಆಗಿದೆ. ಇದು ಇನ್ನೂ ಆಗಲಿಕ್ಕೆ ಇದೆ. ಇಷ್ಟು ಅಷ್ಟು ಬೇಗ Halva ಆಗಲ್ಲ. ಆದರೆ ಇದಕ್ಕೆ ಏನು ಅಷ್ಟು ನಮಗೆ ಸಾಮಗ್ರಿಗಳು ಬೇಕಂತಿಲ್ಲ, ಸ್ವಲ್ಪ ಸಾಮಗ್ರಿಗಳೇ ಸಾಕಾಗ್ತದೆ. ಬೇಕಾದರೆ ತುಪ್ಪ ಪದೇ ಪದೇ ಹಾಕಿಕೊಳ್ಳಿ, ಆಯಿತಾ. ತುಪ್ಪ ಅದು ಗಟ್ಟಿಯಾಗ್ತಾ ಇದ್ದಾಗೆ ತುಪ್ಪ ಹಾಕ್ತಾ ಇರಬೇಕು. ಎಂಟು ಸ್ಪೂನ್ ತುಪ್ಪ ನಾನು ಹಾಕಿದ್ದೀನಿ, ನೀವು ಬೇಕಾದರೆ ಜಾಸ್ತಿ ಬೇಕಾದರೆ ಹಾಕ್ಕೊಳ್ಬೋದು. ತುಪ್ಪ ಹಾಕಿದಷ್ಟು ಚೆನ್ನಾಗಾಗ್ತದೆ ಅಲ್ವಾ. ನೀರು ನೀರು Halva ಬೇಕಂತಿದ್ದವರು ಡೈರೆಕ್ಟಾಗಿ ತಿನ್ಬೋದು. ಡೈರೆಕ್ಟಾಗಿ ಅಷ್ಟು ಗಟ್ಟಿಯಾಗುವ ತನಕ ಇಡಬೇಕಂತಿಲ್ಲ. ಸ್ವಲ್ಪ ಗಟ್ಟಿಯಾಗಿ Halva ಕಟ್ ಮಾಡುವಷ್ಟು ಬೇಕಂತ ಇರುವವರು ಅದನ್ನು ತುಂಬ ಪಾಕ ಮಾಡ್ಕೊಳ್ಬೇಕಾಗ್ತದೆ, ತುಂಬ ಗಟ್ಟಿಯಾಗುವ ತನಕ ಕಲಕಬೇಕಾಗ್ತದೆ.
ನೋಡಿ, ಈಗ ಗಟ್ಟಿಯಾಗ್ತಾ ಬಂದಿದೆ. ಗಟ್ಟಿಯಾದ ಮೇಲೆ ಪಾಕವನ್ನು ಒಂದು ಪ್ಲೇಟಿಗೆ ಹಾಕಿಕೊಳ್ಳಿ. ಹಾಕಿ ಸ್ವಲ್ಪ ಸಮಯ ಇಟ್ಟು ಬಿಡಿ. ಆದಮೇಲೆ ಅದು ಗಟ್ಟಿಯಾಗಿ ಬರ್ತದೆ. ಆಗ Halva ತಿನ್ನಲು ರೆಡಿಯಾಗಿರ್ತದೆ ಆಯಿತಾ. ತುಂಬ ಟೇ ಇದು ತುಂಬಾ ಟೇಸ್ಟಿಯಾಗಿರ್ತದೆ. ನೀವು ಒಮ್ಮೆ ಮಾಡಿ ನೋಡಿ. ಇದುವರೆಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಎಲ್ಲರೂ ಒಂದು ಸಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಲೈಕ್ಸ್ ಕೊಡಿ, ತುಂಬ ತುಂಬ ಲೈಕ್ಸ್ ಕೊಡಿ. ಆದಮೇಲೆ ಶೇರ್ ಮಾಡಿ ಆಯಿತಾ. ತುಂಬ thanks ನನ್ನ ಚಾನಲ್ ವಾಚ್ ಮಾಡಿದ್ದಕ್ಕೆ. Thank you.